ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಖಂಡಿತವಾಗ್ಲೂ ಇಲ್ಲಿ ಬೃಂದ ಹಾಗೆ ರೀತು, ವಿಕ್ಕಿ, ಶಕ್ತಿ ಪ್ರಸಾದ್ ಈ ನಾಲ್ವರಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಯಾರು? ಯಾರಿಗೆ ಶಿಕ್ಷೆ ಕೊಡಿಸ್ತಾಳೆ ಭಾರ್ಗವಿ? ಇತ್ತ ಕಡೆ ಜೆ ಪಿ ನಿಜವಾಗ್ಲೂ ಕೂಡ ಕುಸ್ತು ಹೋಗಿರೋದು ಯಾಕೆ? ಅತ್ತ ಕಡೆ ನಿಜವಾಗ್ಲೂ ಅಮ್ಮ ಶಕುಂತಲಾ ಮಾಡಿದ್ದೇನು? ಜೆ ಪಿನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡ್ಬಿಟ್ಟಿದ್ದಾರೆ ಶಕುಂತಲಾ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲಿವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಜೆ ಪಿ ಕುಸ್ತು ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಜೆ ಪಿ ಗೆದ್ದಿದ್ದೀನಿ ಅನ್ನೋ ಒಂದು ಖುಷಿ ಇಲ್ಲವೇ ಇಲ್ಲ ಜೆ ಪಿ ಮುಖದಲ್ಲಿ. ನಿಜವಾಗ್ಲೂ ಸಂಧ್ಯಾ ಸಾವು ನಿಜವಾಗ್ಲೂ ಜೆ ಪಿ ಪಾಟೀಲ್ನ ಕುಸ್ತು ಹೋಗುವ ಹಾಗೆ ಮಾಡಿದ. ಸಂಧ್ಯಾ ಸಾವಾಗಿದೆ, ಅದ್ರ ಜೊತೆಗೆ ಆಕೆ ಮೇಲೆ ದೌರ್ಜನ್ಯ ಕೂಡ ನಡೆದದ. ಯಾರು ಮಾಡಿರ್ಬೋದು ಇದೆಲ್ಲ ಅನ್ನೋ ಒಂದು ಯೋಚನೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಶಕ್ತಿ ಪ್ರಸಾದ್ ಅಂತೂ ಏನಿದು ಜೆ ಪಿ ಖುಷಿಯಾಗಿರೋದ್ರ ಬದಲು ಕೇಸನ್ನ ಗೆದ್ದಿದ್ದೀವಿ, ನೀನು ನೋಡಿದ್ರೆ ಈ ರೀತಿ ಕೂತಿದ್ಯಲ್ಲ ಅಂದಾಗ ಕೇಸ್ ಮುಗೀತು. ಆದರೆ ಈ ಒಂದು ಸಾವಿಗೆ ಕಾರಣ ಯಾರು? ವಿಕ್ಕಿ ಏನಾದರೂ ಆಗಿದ್ರೆ ಮತ್ತೆ ಕೇಸ ಶುರುವಾಗತ್ತೆ ಅಂತ ಹೇಳ್ತಿದ್ದಾರೆ. ನೀನು ನನ್ನ ಮಗನ ಮೇಲೆ ಡೌಟ್ ಪಡ್ತಿದ್ಯಾ ಅಂತ ಹೇಳಿ ವಿಕ್ಕಿನ ಕರೀತಾರೆ. ಜೆ ಪಿ ಒಂದಷ್ಟು ಪ್ರಶ್ನೆ ಕೇಳ್ತಾನೆ, ಉತ್ತರ ಕೊಡು ಅಂದಾಗ ಮತ್ತೆ ಇಂಟ್ರಾಗೇಷನ್ ಆಗಿ ಏನಪ್ಪ ಇದು ಅಂತ ಅನ್ಕೋತಾರೆ ವಿಕ್ಕಿ. ಸರಿ ಆಯಿತು ಕೇಳಿ ಅಂಕಲ್ ಅಂತದಾಗೆ ನೀನು ಎಲ್ಲಿದ್ದೆ ಹಿಯರಿಂಗಿಂದದೇನ ಅಂತ ಕೇಳ್ತಾರೆ. ಫಾರ್ಮ್ ಹೌಸಲ್ಲಿದ್ದೆ ಅಂದಾಗ ಫಾರ್ಮ್ ಹೌಸಲ್ಲಿ ಕುಡ್ದು ಗಿಡ್ದು ಫ್ರೆಂಡ್ಸ್ ಯಾರ ಹತ್ರನಾದರೂ ಸಂಧ್ಯಾನ ಕರೆಸ್ಕೊಂಡು ಏನಾದರೂ ಅಂತ ಹೇಳಿದಾಗ ಇಲ್ಲಿ ಶಕ್ತಿ ಪ್ರಸಾದ್ ಮುಖನೇ ನೋಡ್ತಿದ್ದಾರೆ ವಿಕ್ಕಿ. ಶಕ್ತಿ ಪ್ರಸಾದ್ ಕೂಡ ವಿಕ್ಕಿನೇ ನೋಡ್ತಿದ್ದಾರೆ. ಇಲ್ಲಿ ವಿಕ್ಕಿ ಹಾಗಲ್ಲ, ನಾನು ಏನು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ತದನಂತರ ಬಿಡು ಜೆ ಪಿ, ಸುಮ್ಮನೆ ಯಾಕೆ ಇಲ್ಲದೆ ಇರೋದಲ್ಲ, ಇದು ಯಾಕೆ ತಲೆ ಕೆಡಿಸ್ಕೋಬೇಕು, ಅದು ಕಟ್ಕೊಂಡು ನಮಗೇನಾಗಬೇಕು, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಜೆ ಪಿ ಸಂಬಂಧ ಇಲ್ಲ ಅಂದರೆ ಸರಿ, ಸಂಬಂಧ ಇದ್ದರೆ ತುಂಬಾ ಕಷ್ಟ ಆಗತ್ತೆ, ಯಾಕಂದರೆ ಬರೀ ಸಾವಾಗಿಲ್ಲ ದೌರ್ಜನ್ಯ ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ. ಆತ ಕಡೆ ನಿಜವಾಗ್ಲೂ ಭಾರ್ಗವಿ ಕೂಡ ಕುಸ್ತು ಹೋಗ್ಬಿಟ್ಟಿದ್ದಾಳೆ. ಯಾಕಂದರೆ ತನ್ನಿಂದ ಸಾವಾಗಿದೆ, ತಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಸಂಧ್ಯಾನ ಕರ್ಕೊಂಡು ಬಂದ. ಸಂಧ್ಯಾ ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಟು ಈ ಮನೇಲಿದ್ದು, ಆದರೆ ನಂಬಿ ಬಂದ ಅವಳ ಜೀವನೇ ಹೊಟ್ಟೋಯ್ತು. ಅವಳ ಜೀವ ಹೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ಇಲ್ಲ ನನಗೆ ಬದುಕೋ ಯೋಗ್ಯತೆನೇ ಇಲ್ಲ, ನಾನು ಬದುಕಬಾರ್ದು ಅಂತ ಹೇಳ್ತಿದ್ರೆ ಇಲ್ಲಿ ಅಪ್ಪ ಏನು ಮಾತಾಡ್ತಿದ್ಯಾ ಮಗಳ, ಸಂಧ್ಯಾನ ಕಳ್ಕೊಂಡು ಇಷ್ಟೊಂದು ಕುಸ್ತು ಹೋಗಿದ್ದೀವಿ, ಅಂಥದ್ರಲ್ಲಿ ನೀನು ಕೂಡ ಈ ರೀತಿ ಮಾತಾಡ್ಬಿಟ್ರೆ ಏನು ಮಾಡೋದು ಮಗಳ, ದಯವಿಟ್ಟು ಸುಮ್ಮನಿದ್ಬಿಡು, ನನಗೆ ಇಂಥದ್ದೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಿನ್ನ ಕೈ ಕಾಲು ಹಿಡಿದು ಈ ಒಂದು ಖಂಡಿತವಾಗ್ಲೂ ಕೇಸ್ ತಗೋಬೇಡ ಅಂತ ಹೇಳ್ತಿದ್ದೆ, ನನಗೆ ಈ ಮಟ್ಟಕ್ಕೆ ಅವ್ರು ಎಳಿತಾರೆ ಅಂತಾನೆ ಗೊತ್ತಿರಲಿಲ್ಲ ಅಂತ ತಂದೆ ರವೀಂದ್ರ ಕೂಡ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಅಂತೂ ಇಲ್ಲ, ನಾನು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸದೆ ಬಿಡುವುದಿಲ್ಲ, ಖಂಡಿತ ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರು ಅವರನ್ನ ಖಂಡಿತ ಹುಡ್ಕೊಂಡೋಗಿ ಹೊಡೆದೇ ಹೊಡಿತೀನಿ, ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂತ ಕೊಡಿಸ್ತೀನಿ ಅಂತ ಭಾರ್ಗವಿ ಹೇಳ್ತಿದ್ರೆ ಇಲ್ಲಿ ಅಮ್ಮ ಏನು ಮಾತಾಡ್ತಿದ್ಯಾ ನೀನು, ಈಗಲೇ ಸಂಧ್ಯಾನ ಕಳ್ಕೊಂಡಿದ್ದೀವಿ, ಮತ್ತೆ ನಿನ್ನ ಕಳ್ಕೊಬೇಕಾ, ಯಾವ ಕೇಸು ಬೇಡ ಏನು ಬೇಡ ಅಂತ ಹೇಳ್ತಿದ್ದಾರೆ. ಇಲ್ಲ, ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಡಿಸ್ದೆ ಸುಮ್ಮನಿರುವುದಿಲ್ಲ, ಸಂಧ್ಯಾ ಸಾವಾಗಿದೆ, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನಾನು ಅವಳಿಗೆ ನ್ಯಾಯ ಕೊಡಿಸ್ಲೇಬೇಕು, ಕೊಡಿಸೇ ಕೊಡಿಸ್ತೀನಿ, ಯಾರೇ ಬಂದರೂ ಕೂಡ ಅದನ್ನು ಅಡ್ಡಿಪಡಿಸೋಕ್ಕಾಗೋದಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ರೆ ಇದ್ದ ಕಡೆ ಅರ್ಜುನ ನಿಜವಾಗ್ಲೂ ಕೂಡ ನಾನು ಸಂಧ್ಯಾ ಅಣ್ಣ ಅಂತ ಕರಿತಿದ್ಲು, ಆದರೆ ಅವಳಿಗೆ ನಿಜವಾಗ್ಲೂ ಅನ್ಯಾಯ ಮಾಡಿಬಿಟ್ಟೆ, ನಿಜವಾಗ್ಲೂ ಅವಳ ಸಾವಿಗೆ ನ್ಯಾಯ ಕೊಡಿಸೋದ್ರಿಂದ ಎಲ್ಲ ಸರಿ ಹೋಗುತ್ತೆ ಅನ್ಕೊಂಡಿದ್ದೆ, ಆದರೆ ಯಾವುದೂ ಸರಿ ಹೋಗಲಿಲ್ಲ, ಸಂಧ್ಯಾ ಕೂಡ ಬದುಕುಳಿಲಿಲ್ಲ ಅಂತ ಹೇಳಿ ಸಂಕಟ ಪಡ್ತಿದ್ದಾರೆ. ಇತ್ತ ಕಡೆ ಸಂಧ್ಯಾ ನಾನು ನೋಡಲೇಬೇಕು ಅಂತ ಹೇಳಿ ಭಾರ್ಗವಿ ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಸಂಧ್ಯಾ ನಾನು ನೋಡೋದಕ್ಕೆ ಅಂತ ಮಾರ್ಚರಿ ಹತ್ರ ಹೋಗಿದ್ದಾರೆ. ಅಲ್ಲಿ ಇನ್ಸ್ಪೆಕ್ಟರ್ ಭಾರ್ಗವಿಯನ್ನ ನೋಡಿದೆ, ಹೋ ಬಂದ್ರ, ಇವತ್ತು ಈ ಸಂಧ್ಯಾ ಸಾವಿಗೆ ಕಾರಣ ನೀವೇ ಅನ್ನೋದು ಗೊತ್ತಿದ್ಯಾ? ಪಾಪ ಅವಳ ಪಾಡಿಗಳು ಏನೋ ಕೆಲಸ ಮಾಡ್ಕೊಂಡಿದ್ಲು ಅಂತವಳನ್ನ ಕರ್ಕೊಂಬಂದು ನ್ಯಾಯ ಕೊಡಿಸ್ತೀನಿ ಅದು ಇದು ಅಂತ ಹೇಳಿ ದೊಡ್ಡವ್ರ ವಿರುದ್ಧ ನಿಲ್ಲಿಸಿ ನೀವು ಈ ರೀತಿ ಅವಳನ್ನ ಸಾವಿಗೆ ಈಡು ಮಾಡಿಬಿಟ್ರಲ್ಲ, ನಿಮ್ಗೇನೂ ಕೂಡ ಅನ್ನಿಸ್ತಾ ಇಲ್ವಾ? ನಿಜವಾಗ್ಲೂ ಅವರ ಸಾವಿಗೆ ಕಾರಣನೇ ನೀವು, ನಿಮ್ಮಿಂದಾನೇ ಈ ಸಾವಾಗಿರೋದು. ನಿಮ್ಗೆ ಏನೂ ಅನ್ನಿಸ್ತಿಲ್ವಾ? ಮನುಷ್ಯತ್ವ ಇಲ್ವಾ? ನಿಜವಾಗ್ಲೂ ನಿಮ್ಮ ಜಾಗದಲ್ಲಿ ನಾನೇನಾದರೂ ಇದ್ದಿದ್ರೆ ಕೆರೆನೋ ಬಾವಿನ ನೋಡ್ಕೋತಿದ್ದೆ. ಯಾವ ರೀತಿ ಬಂದು ನಿಂತಿದ್ದೀರಾ? ಅವ್ರ ಅಮ್ಮಂಗೆ ಹೇಗೆ ಉತ್ತರ ಕೊಡ್ತೀರಾ ನೀವು ಅಂತ ಕೇಳ್ತಿದ್ದಾರೆ ಇನ್ಸ್ಪೆಕ್ಟರ್ ಶಕ್ತಿ ಪ್ರಸಾದ್ ಕಡೆ ಇರ್ತಕ್ಕಂಥ ಇನ್ಸ್ಪೆಕ್ಟರ್. ಈ ಕಡೆ ಭಾರ್ಗವಿ ಕುಸ್ತು ಹೋಗ್ತಿದ್ದಾಳೆ. ಅಷ್ಟರಲ್ಲಿ ಅವ್ರ ಅಮ್ಮನೇ ಬಂದರು ನೋಡಿ, ಉತ್ತರ ಕೊಡಿ ಅಂತ ಹೇಳ್ತಾರೆ. ಅವರಮ್ಮ ಬಂದಿದ್ದೆ ಸಂಧ್ಯಾ ಸಾವನ್ನ ನೋಡಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಸಂಧ್ಯಾಳನ್ನ ನೋಡಿ ಇಲ್ಲಿ ಗೋಳಾಡ್ತಿದ್ದಾರೆ. ನನ್ನ ಮಗಳು ಸಂಧ್ಯಾ ನನ್ನಿಂದ ದೂರ ಆಗ್ಬಿಟ್ಲು, ನನ್ನ ಮಗಳಿಗೆ ಯಾರಿಂತ ಸ್ಥಿತಿ ತಂದಿದ್ದು, ಖಂಡಿತವಾಗ್ಲೂ ಅವ್ರಿಗೆ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಏನಮ್ಮ ನೀನು ನಿಜವಾಗ್ಲೂ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಇವತ್ತು ನನ್ನ ಮಗಳನ್ನ ಶವ ಮಾಡಿಬಿಟ್ಟಿಯಲ್ಲ, ಎಲ್ಲಿ ನನ್ನ ಮಗಳು? ನನ್ನ ಮಗಳನ್ನ ತಂದ್ಕೊಡು, ನನಗೇನು ನ್ಯಾಯ ನೀತಿ ಏನೂ ಕೂಡ ಬೇಕಾಗಿಲ್ಲ. ಯಾವ ನ್ಯಾಯ ಇಟ್ಕೊಂಡು ನಾವು ಏನು ಮಾಡಬೇಕು? ನನಗೆ ನನ್ನ ಮಗಳು ಬೇಕು, ನನ್ನ ಮಗಳು ಅಕ್ಕ ಎಲ್ಲ ಇದ್ದಾಳೆ, ಅವಳು ನೋಡ್ಕೋತಾಳೆ, ನಮ್ಮ ಜೊತೆ ನಿಲ್ತಾಳೆ ಅಂತ ಹೇಳ್ತಿದ್ಲು. ಆದರೆ ಏನು ಮಾಡಿಬಿಟ್ಟೆ ನೀನು? ನನ್ನ ಮಗಳನ್ನೇ ಸಾಯಿಸ್ಬಿಟ್ಟಿಯಲ್ಲ, ನಮಗೆ ಬೇಕಾಗೇ ಇರಲಿಲ್ಲ. ನನ್ನ ಮಗಳು ನಾಲ್ಕು ಮನೆ ಕೆಲಸ ಮಾಡಿಕೊಂಡು ಹೇಗೆ ಜೀವನ ಮಾಡ್ತಿದ್ವಿ, ಅಂಥದ್ರಲ್ಲಿ ನ್ಯಾಯ ನೀತಿ ಅಂತ ದೊಡ್ಡೋರ್ ವಿರುದ್ಧ ನಿಲ್ಲಿಸಿ ಇವತ್ತು ನನ್ನ ಮಗಳ ಸಾವನ್ನೇ ತಂದ್ಬಿಟ್ಟಿಯಲ್ಲ, ಇವಾಗ ಸಮಾಧಾನ ಆಯ್ತಾ ನಿನಗೆ ಅಂತ ಹೇಳಿ ಕೇಳ್ತಿದ್ದಾರೆ ಇಲ್ಲಿ ಅಮ್ಮ. ಈ ಕಡೆ ಭಾರ್ಗವಿ ಖಂಡಿತ ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತಕ ನ್ಯಾಯನ ಖಂಡಿತ ಯಾವ ನ್ಯಾಯನೂ ಸಿಗೋದಿಲ್ಲ, ದೊಡ್ಡೋರ್ ವಿರುದ್ಧ ಹೋದ್ರೆ ಯಾವ ನ್ಯಾಯನೂ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದ ಕಡೆ ಜೆ ಪಿ ಪಾಟೀಲ್ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿದ್ದಾಗೆ ನಿಜವಾಗ್ಲೂ ಕುಸ್ತು ಹೋಗ್ಬಿಟ್ಟಿದ್ದಾಳೆ ಹೋಗ್ಬಿಟ್ಟಿದ್ದಾರೆ ಜೆ ಪಿ ಪಾಟೀಲ್. ಅತ್ತ ಕಡೆ ರೀತುಗೆ ಒಂದು ಕಾಲ್ ಬರುತ್ತೆ, ಮೇಡಮ್ ನೀವು ಹೇಳಿದ ಕೆಲಸ ಆಗಿದೆ ಅಂತ ಹೇಳಿ. ಖಂಡಿತ ನಾನು ಹೇಳಿದ ಕೆಲಸ ಮಾಡಿರೋದಕ್ಕೆ ನಿಮ್ಗೆ ಏನು ಸೇರಬೇಕು ಅದು ಈಗಲೇ ಸೇರುತ್ತೆ ಅಂತ ರೀತು ಕೂಡ ಹೇಳಿದಾಳೆ. ಇದರಿಂದಾಗಿ ಅನುಮಾನ ಪಡೋದು ರೀತುನೇ ಈ ಕೆಲಸ ಮಾಡಿಸಿರಬಹುದಾ ಅಂತ ಹೇಳಿ. ತದನಂತರ ಈ ಕಡೆ ಜೆ ಪಿ ಬಂದರು ಅಂತ ಇಡೀ ಫ್ಯಾಮಿಲಿ ಅಲ್ಲಿಗೆ ಬರುತ್ತೆ. ರೀತು ಕೂಡ ಬರ್ತಾಳೆ, ಶಕುಂತಲ ಅವ್ರು ಕೂಡ ಬರ್ತಾರೆ. ಈ ಕಡೆ ಬೃಂದ ಬಂದಿದೆ, ನನ್ಗೆ ಗೊತ್ತಿತ್ತು ಮಾವ ನೀವೇ ಈ ಕೇಸ್ ಗೆಲ್ಲೋದು ಅಂತ, ನಿಮ್ಮ ವಿರುದ್ಧ ಯಾರು ಗೆಲ್ಲೋಕ್ಕಾಗುತ್ತೆ? ಖಂಡಿತ ನಿಮ್ಮ ವಿರುದ್ಧ ಯಾರು ಕೂಡ ಕೇಸ್ ಗೆಲ್ಲೋಕ್ಕಾಗೋದಿಲ್ಲ. ಆ ಭಾರ್ಗವಿ ಏನು ನಿಮ್ಮ ಮುಂದೆ ತೃಣ ಮಾತ್ರ, ಅವಳ ಮುಂದೆ ಖಂಡಿತ ನಿಮ್ಮ ಜಯ ಬೇರೆ ಖಂಡಿತ ಬಾರಿಸಿರ್ತೀರಾ ಅನ್ನೋದು ನನಗೆ ಗೊತ್ತಿತ್ತು ಅಂತ ಬೃಂದ ಹೇಳ್ತಿದ್ದಾಳೆ. ಈ ಕಡೆ ಏನಿದು ಜೆ ಪಿ, ನಿಮ್ಮ ಮುಖದಲ್ಲಿ ಕೇಸ್ ಗೆದ್ದಿರೋ ಖುಷಿನೇ ಇಲ್ವಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸಾಕ್ಷಿ ಜೆ ಪಿ ಮಾವ ಕೇಸ್ ಗೆಲ್ತಾರೆ ಅಂತ ಗೊತ್ತಿತ್ತು, ಆದ್ರೆ ಸಂಧ್ಯಾ ಕೂಡ ಮನೆಗೆ ವಾಪಸ್ ಆಗ್ತಾಳೆ ಇವ್ರ ಜೊತೆ ಕೈಕಾಲು ಇಟ್ಕೊಂಡು ಬೇಡ್ಕೊಂಡು ಅಂತ ಅನ್ಕೊಂಡಿದ್ದೆ, ಬಟ್ ಅದು ನಡೀಲೇ ಇಲ್ವಲ್ಲ ಅಂತ ಸಾಕ್ಷಿ ಅವರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಜೆ ಪಿ ಸಂಧ್ಯಾ ಬರುವುದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ರೀತು ಅವ್ರಿಗಿಂತ ಮುಂಚೆನೆ ಸಂಧ್ಯಾ ಎಲ್ಲಿ ಬರ್ತಾಳೆ ಅಂತ ಹೇಳ್ಬಿಡ್ತಾಳೆ. ಇದನ್ನ ಕೇಳಿದ ನಿಜವಾಗ್ಲೂ ಜೆ ಪಿಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಿದ್ಯಾ ರೀತು ನೀನು ಅಂದಾಗ ಅವಳಿಗೆ ಎಲ್ಲಿ ಮುಖ ಇರುತ್ತೆ ಬರೋದಕ್ಕೆ, ಸೋತು ಸುಣ್ಣ ಆಗಿರ್ತಾಳೆ, ನಮ್ಮನೆಗೆ ಬರೋ ಧೈರ್ಯ ಮಾಡ್ತಾಳ, ಅದಕ್ಕಷ್ಟೇ ಹೇಳ್ದೆ ಅಂತ ರೀತು ಹೇಳ್ತಾರೆ. ಆದ್ರೆ ಇಲ್ಲಿ ಜೆ ಪಿ ಸಂಧ್ಯಾ ಇಲ್ಲ, ಸಂಧ್ಯಾ ಸತ್ತು ಹೋಗಿದ್ದಾಳೆ, ಸಂಧ್ಯಾ ಮೇಲೆ ದೌರ್ಜನ್ಯ ಆಗಿದೆ, ಸಾವಾಗಿದೆ ಅಂತ ಹೇಳ್ತಾರೆ. ಇಡೀ ಮನೆ ಶಾಕ್ ಆಗುತ್ತೆ. ಈ ಕಡೆ ಶಕುಂತಲಾ ಅವರಂತೂ ಏನ್ ಜೆ ಪಿ ಕೇಸ್ ಗೆಲ್ಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಹೆಣ್ಮಗಳನ್ನೇ ಇವಂತೂ ಪರಿಸ್ಥಿತಿಗೆ ತಳ್ಳಿಬಿಟ್ಯಾ, ನಮ್ಮ ಮನೆ ಹೆಣ್ಮಗಳಾಗಿದ್ದವಳು ಅಂಥವಳನ್ನೇ ಬಿಟ್ಟೆ. ಒಂದು ಕೇಸ್ ಗೆಲ್ಲಬೇಕು ಅಂತ ನೀನು ಈ ಮಟ್ಟಕ್ಕೆ ಇಳಿತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಇಷ್ಟು ದಿನ ನಾನು ಮೌನವಾಗಿದ್ದೆ ಯಾಕೆ? ಖಂಡಿತ ನೀನು ನಿನ್ನ ಮೂಲ ತತ್ವನ ಮರೆಯೋದಿಲ್ಲ ಅಂತ. ಬಟ್ ಅದನ್ನೇ ಮರೆತು ಬಿಟ್ಯಾ. ಲಾಯರ್ ಆಗಬೇಕು ಅಂತ ಆಸೆ ಪಟ್ಟೆ, ಲಾಯರ್ ಆದ. ಆದರೆ ಇಂಥದಕ್ಕ ಇಂಥ ಕೆಲಸ ಮಾಡೋದಕ್ಕ ನೀನು ಲಾಯರ್ ಆಗಿದ್ದು ಅಂತ ಹೇಳಿ ಅಮ್ಮ ಶಕುಂತಲಾ ಮಗನ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ, ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಜಯಂತ್ ಅವರು ಕೂಡ, ಏನಣ್ಣ ಇಂಥ ಕೆಲಸ ಮಾಡಿಬಿಟ್ಯಾ ನೀನು, ಪಾಪದ ಹುಡುಗಿನ ಮೇಲೆ ಇಂಥ ಕೆಲಸ ಮಾಡೋದ, ಗೆಲ್ಲಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಜಿ ಪಿಗೆ ಏನು ಮಾತಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ. ಆದರೆ ಇಲ್ಲಿ ರೀತು ಮಾತ್ರ ಫುಲ್ ಖುಷಿ ಪಡ್ತಿದ್ದಾಳೆ. ಈ ಕಡೆ ಖಂಡಿತವಾಗ್ಲೂ ಅವ್ರ ತಾಯಿಯ ಶಾಪ ತಟ್ಟದೇ ಇರುವುದಿಲ್ಲ. ಖಂಡಿತವಾಗ್ಲೂ ಮಗಳು ಕಳ್ಕೊಂಡಂಥ ತಾಯಿ ಖಂಡಿತ ದುಃಖಿತರಾಗಿರ್ತಾರೆ. ಖಂಡಿತ ಅವರು ಹಾಕೋ ಶಾಪ ಈ ಮನೆನ ಸರ್ವನಾಶ ಮಾಡೇ ಮಾಡುತ್ತೆ ಅಂತ ಹೇಳಿ ಶಕುಂತಲಾ ಹೇಳ್ತಾರೆ. ತದನಂತರ ಇತ್ತ ಕಡೆ ಸಂಧ್ಯಾ ಅಂತ್ಯ ಸಂಸ್ಕಾರ ಕೂಡ ನಡೆಯುತ್ತೆ. ತದನಂತರ ಶಕ್ತಿ ಪ್ರಸಾದ್ ಮತ್ತು ಜೆ ಪಿ ಮನೆಗೆ ಭಾರ್ಗವಿ ಹೋಗಿದೆ. ಇವಾಗ ಸಮಾಧಾನ ಆಯ್ತಾ ಸರ್? ನಿಮ್ಮನೆ ಮಗಳು ನಿಮ್ಮ ಮನೇಲಿ ಕೆಲಸ ಮಾಡ್ತಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಹುಡುಗಿ ಸಾವಾಗಿದೆ, ಆದರೂ ಕೂಡ ಈ ರೀತಿ ಕೇಸನ್ನು ಸಂಭ್ರಮಿಸ್ತಾ ಇದ್ದೀರಲ್ಲ, ಗೆದ್ದಿದ್ದೀನಿ ಅಂತ ನಿಮ್ಗೇನು ನಾಚಿಕೆ ಆಗೋದಲ್ವಾ? ನೀವು ಮನುಷ್ಯರ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ಇದನ್ನ ಇಲ್ಲಿಗೆ ಬಿಡುವುದಿಲ್ಲ, ಈ ಕೇಸನ್ನ ನಾನೇ ತಗೋತಾ ಇದ್ದೀನಿ, ನಿಮ್ಗೆಲ್ರಿಗೂ ಕೂಡ ಬುದ್ಧಿ ಕಲಿಸಿ ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ತದನಂತರ ಭಾರ್ಗವಿಗೆ ನಾನು ಸಾತಿದ್ದೀನಿ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ಕೈ ಬಿಡುವುದಿಲ್ಲ ಅಂತ. ಇದೆಲ್ಲದರ ನಡುವೆ ಶಕುಂತಲಾ ಅವರು ಭಾಗ್ ಭಾರ್ಗವಿಯನ್ನ ಭೇಟಿ ಮಾಡ್ತಾರೆ. ಇಲ್ಲಿ ಭಾರ್ಗವಿ, ಅಮ್ಮ ನೀವೇ ಹೇಳ್ತೀರಾ ಅಲ್ವಾ ಜೆ ಪಿ ಪಾಟೀಲ್ಗೆ ಮತ್ತೊಂದು ಮಗ ಇದ್ದಾರೆ ಅಂತ, ಅವರು ಆ ಮದುವೆ ಆಗಿರೋ ಹುಡುಗಿ ಮನೆಗೆ ಬಂದ್ರೆ ಹೀಗಾಗ್ಬೋದು, ನಿಜವಾಗ್ಲೂ ಅವಳು ನಿಮ್ಮ ಮನೆಗೆ ಬರ್ತಾಳ, ಅವಳು ಅಂಥವ್ರ ಮನೆಗೆ ಬರೋಕೆ ಇಷ್ಟ ಪಡ್ತಾಳ ಅಂತ ಶಕುಂತಲ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಶಕುಂತಲ ಅವರು ಮನಸ್ಸಲ್ಲೇ ನೀನೇ ಆ ಹುಡುಗಿ ಅಂತ ಹೇಳ್ತಿದ್ದಾರೆ. ಯಾವ ಧೈರ್ಯದಲ್ಲಿ ನಿಮ್ಮ ಮನೆಗೆ ಬರ್ತಾಳೆ ಅವಳು ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಗ, ನಿನ್ನ ಕುತ್ತಿಗೆಲೇನೋ ತಾಳಿ ಥರ ಕಾಣಿಸ್ತಿದೆ, ಮದುವೆ ಆಯ್ತಾ ನಿಂದು ಅಂತ ಹೇಳಿದಾಗ, ಹೌದು ನನ್ನ ಅಸಿಸ್ಟೆಂಟ್ ಜೊತೆನೆ ನನ್ನ ಮದುವೆ ಆಯಿತು ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿಯ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.